ಶಾಸಕ ಬಿ ಆರ್ ಪಾಟೀಲ್ ಹಾಗೂ ಕೆ ಎಂ ಎಫ್ ಅಧ್ಯಕ್ಷ ಆರ್ ಕೆ ಪಾಟೀಲ್ ಮತ್ತು ಆಳಂದ್ ತಾಲೂಕಿನ ಅಧಿಕಾರಿಗಳು ಸೇರಿ ತೀವ್ರವಾದಂಥ ಭ್ರಷ್ಟಾಚಾರ ಮತ್ತು ಅಧಿಕಾರ ದುರುಪಯೋಗ ಮತ್ತು ದ್ವೇಷದ ರಾಜಕಾರಣ ಮಾಡ್ಲತ್ತಾರ. ಅದಕ್ಕಾಗಿ ನಾವು ಈ ಜನ ಆಕ್ರೋಶ ಆಂದೋಲನ ಒಂದು ಪಾದಯಾತ್ರೆ ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ ಆಳಂದದಲ್ಲಿ ಎಲ್ಲ ಸವಲತ್ತುಗಳು ಪಕ್ಷಪಾತದಿಂದ ಹಂಚಲಾಗತ್ತಾರ. ಯಾವುದನ್ನು ನಿಯಮ ಪಾಲನೆ ಮಾಡ್ತಾ ಇಲ್ಲ. ಬಡವರಿಗೆ, ರೈತರಿಗೆ ಏನು ನಿಯಮಾನುಸಾರ ಸಿಗಬೇಕು ಅವು ಸಿಗ್ತಾ ಇಲ್ಲ. ಮತ್ತು ಕಬ್ಬು ಬೆಳೆಗಾರರಿಗೆ ಕಡಿಮೆ ಬೆಲೆ ಕೊಡ್ಲಿಕತ್ತಾರ ಈ Aland sugar factory. B R Patil ಚಕಾರ ಎತ್ತಲಿಕ್ಕೆ ತಯಾರಿಲ್ಲ, ಯಾಕಂದ್ರೆ ಫ್ಯಾಕ್ಟ್ರಿದವ್ರ ಬಲ್ಲಿ ಅವ್ರು ಶಾಮೀಲಾಗ್ಯಾರ. ಮತ್ತು ನಮ್ಮ ಆಳಂದ್ ತಾಲೂಕಿನಾಗ ರೇಷನ್ ಕಾರ್ಡ್ಗಳು ಕಟ್ಟಾಗ್ಯಾವ ಮತ್ತು ವಕ್ಫ ಪಾಣಿದಾಗ ಏರ್ಸ್ಯಾರ, ಅವು ವಕ್ಫ ಪಾಣಿದಾಗ ಏರ್ಸಿದ್ದು ರದ್ದಾಗಬೇಕು. ಇಂಥವು ಹಲವಾರು ಬೇಡಿಕೆಗಳು ಇಟ್ಕೊಂಡು ನಾವು ಈ ಜನಾಕ್ರೋಶ ಪಾದಯಾತ್ರೆ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ತಾಲೂಕಿನ ಜನ ಕೂಡ ಬಂದಿದ್ದಾರೆ. ನಾಳೆ ಆಳಂದ್ ಬಸ್ ಸ್ಟ್ಯಾಂಡ್ ಎದುರುಗಡೆ ಚಲವಾದಿ ನಾರಾಯಣ ಸ್ವಾಮಿ ಅವರು ವಿರೋಧ ಪಕ್ಷದ ನಾಯಕರ ಎದುರುಗಡೆ ಡಾಕ್ಯುಮೆಂಟ್ ಸಮೇತ ಅವ್ರು ಮಾಡಿರುವಂಥ ಭ್ರಷ್ಟಾಚಾರಗಳು ಅಲ್ಲಿ ಬಯಲು ಮಾಡ್ತೀವಿ. ಇವೆಲ್ಲ ತನಿಖೆ ಮಾಡಬೇಕು ಅಂತಂದು ಅಧಿಕಾರಿಗಳಿಗೆ ಕೊಟ್ಟಿವಿ. ಆದ್ರೆ ಅಧಿಕಾರಿಗಳು ಇಲ್ಲಿ ತನಕ ಏನು ತನಿಖೆ ಮಾಡ್ತಾ ಇಲ್ಲ. ಇದು ವಿರೋಧ ಪಕ್ಷ ನಾಯಕರಿಗೆ ಕೊಟ್ಟು ಮುಂದೆ ವಿಧಾನಸಭೆಯಲ್ಲಿ ಇವೆಲ್ಲ ಪ್ರಶ್ನೆ ಮಾಡಿಸಿ ಇಲ್ಲಿ ಏನು ಅಧಿಕಾರಿಗಳು ಭ್ರಷ್ಟಾಚಾರ ಮಾಡ್ಯಾರ ಮತ್ತು R K Patil, B R Patil ಮಾಡ್ಯಾರ, ಅವರಿಗೆ ತಕ್ಕ ಶಿಕ್ಷೆ ಆಗೋ ನಿಟ್ಟಿನಲ್ಲಿ ನಮ್ಮ ಹೋರಾಟ ನಿರಂತರವಾಗಿ ನಡೀತದ ಅಂತ ನಿಮ್ಮ ಮುಖಾಂತರ ಹೇಳ್ತೀನಿ. ನಾವು ಏನು ತನಿಖೆ ಮಾಡ್ರಿ ಅಂತಂದು ಕಂಪ್ಲೇಂಟ್ ಕೊಟ್ಟಿವಿ, ಅವು ನಿಷ್ಪಕ್ಷಪಾತವಾಗಿ ತನಿಖೆ ಆದ್ರೆ ಇವ್ರು ಬಿ ಆರ್ ಪಾಟೀಲ ಅಲ್ಲ ಆರ್ ಕೆ ಪಾಟೀಲ್ ಜೈಲ್ನಾಗ ಇರ್ತಾರೆ. ಇವ್ರು ಇವ್ರು ಜೈಲಿಗೆ ಹೋಗ್ತಾರ. ನೇಮಕಾತಿ ಏನು ಕೆ ಎಮ್ ಎಫ್ನಾಗ ನೇಮಕಾತಿ ಮಾಡ್ಕೊಂಡಾರ ಅಕ್ರಮವಾಗಿ, ಆ ಅಕ್ರಮದಾಗ ಇವ್ರು ಜೈಲಿಗೆ ಹೋಗ್ತಾರ. ಆದ್ರೆ ತನಿಖೆ ಮಾಡಕ್ ಬಿಡಲ್ಲಾಗ್ಯಾರ ಇವ್ರು. ಮತ್ತು ಅಭಿವೃದ್ಧಿ ಏನು ಮಾಡ್ಲತ್ತಾರ? ನಮ್ಮ ತಂದೆಯವ್ರದ್ದು ಏನು ಮುನ್ನೂರು ಕೋಟಿ ಉಳಿದಿತ್ತು, ಅವೇ ಬರೇ ಬದಲಾವಣೆ ಮಾಡಿ ಅವೇ ಪೂಜೆ ಮಾಡ್ಲಿಕತ್ತಾರ. ಅವ್ರ ತಂದೆದು ಶೂನ್ಯ ಅದ ತಾಲೂಕಾಗ. ಅವರು ಸಲಹೆಗಾರ ಆಗ್ಯಾರ ಮುಖ್ಯಮಂತ್ರಿದು. ಏನು ಸಲಹೆಗಾರ ಇವರು? ಕಾಟಾಚಾರ ತಾಳಲಾರ್ದೆ ಸುಮ್ಮ ಒಂದು ಪದವಿ ಕೊಟ್ಟಾರ. ನಿನ್ನೆ ಖರ್ಗೆ ಅವ್ರನ್ನೂ ಇವ್ರಿಗೆ ಬೈದಾರ. ಏನಂತಂದು ಇವ್ರ ಹೆಸರು ಟೀಕಾಚಾರ್ಯ ಅಂತಂದು ಇಟ್ಟಾರ ಇವ್ರು. ನಮ್ಮ ತಾಲೂಕ ಕೀರ್ತಿ ಇದು ಟೀಕಾಚಾರ್ಯ ಅಂತಂದು. ಇವ್ರು ಬಿ ಆರ್ ಪಾಟೀಲ್ದು ಇಷ್ಟು ದೊಡ್ಡ ನಾಯಕರಂತಂದು ಹೇಳ್ಕೊತಾರ. ಆದ್ರೆ ನಮ್ದು ಮರ್ಯಾದೆ ಇಟ್ಟಿಲ್ಲ ಆಳಂದ್ ತಾಲೂಕದು. ಅದಕ್ಕೆ ಇವ್ರು ಮಾತಾಡೋದಕ್ಕೆ ನೈತಿಕತೆ ಇಲ್ಲ. ಇವ್ರು ಭ್ರಷ್ಟಾಚಾರ ನಾಳೆಗೆ ಬಯಲು ಮಾಡ್ತೀವಿ, ತನಿಖೆ ಆಗಲಿ, ಇವ್ರು ಜೈಲಿಗೆ ಹೋಗ್ತಾರೆ.
ಸರ್, ಈಗ
ಡಾಕ್ಯುಮೆಂಟ್ ಸಮೇತನೇ ನಾವು ಕಂಪ್ಲೇಂಟ್ ಕೊಟ್ಟಿವಿ ಲೋಕಾಯುಕ್ತಕ್ಕ ಮತ್ತು ನಿಬಂಧಕರಿಗೆ. ಡಾಕ್ಯುಮೆಂಟ್ ಸಮೇತ ತನಿಖೆ ಆಗಲಿ, ಗೊತ್ತಾಗ್ತದಲ್ಲ. ಡಾಕ್ಯುಮೆಂಟ್ ಇಲ್ಲದೆ ನಾವು ಯಾವುದೇ ಹೇಳಲಾಗಿವಿ.
ಸರ್, ಈಗ ಮುಂದೆ ಅಂದ್ರೆ ಮುಂದಿನ ನಡೆ ಇದ್ರ ಮುಖಾಂತರ ಅವ್ರಿಗೆ ಏನು ಸಂದೇಶ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ನೀವು ಮಾಡ್ತಿರುವಂಥ.